Hi hello, welcome back to my YouTube channel. So ಏನಪ್ಪ ಇದು ಕಾರ್ ತೋರಿಸ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ? ನಾವು ಹೋಗ್ತಾ ಇದ್ದೀವಿ ನೇಟಿವ್, ನಮ್ಮ ಮನೆಯವ್ರ ಮನೆಗೆ ಹೋಗ್ತಾ ಇದ್ದೀವಿ, ನಮ್ಮ ಅತ್ತೆ ಮನೆಗೆ. ಹಾಗಾಗಿ ಹಬ್ಬ ಇದೆಯಲ್ಲ, ಗೌರಿ ಗಣೇಶ ಹಬ್ಬ. ಆದರೆ ನಾವು ಹೋಗ್ತಾ ಗೌರಿ ಹಬ್ಬದ ದಿವಸನೇ ಊರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ಆಫೀಸ್ ಇತ್ತು, ಹಾಗಾಗಿ ಧ್ರುವನ್ಗೆ ಸ್ಕೂಲ್ ರಜಾ ಇತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ.
ಇಳಿ, ನಾನ್ ಕುತ್ಕೊಂತೀನಿ.
ಒನ್ ಡೇ ಹೋಗ್ತಾ ಇದ್ದೀವಿ. ಸೀಟ್ಸ್ ಕೂಡ ಕಿತ್ತಾಡ್ತಿದ್ವಿ, ನಾವು ಕುತ್ಕೊತೀವಿ ನಾವು ಕುತ್ಕೊತೀವಿ ಅಂತ ಮೂವರು. ಫೈನಲಿಗೆ ಹತ್ಕೊಂಡು ಬಂದ್ವಿ. ಧ್ರುವನ್ಗಂತೂ ಕಾಂಪ್ರಮೈಸ್ ಮಾಡೋಕ್ಕಂತೂ ತುಂಬಾ ಕಷ್ಟ. ಫೈನಲಿ ಅವ್ನು ಹಿಂದೆ ಹೋಗಿ ಕುತ್ಕೊಂಡ. ಊರಿಗೆ ಬಂದಮೇಲೆ ನಾವು ನಾಗರು ಮಾಡ್ಕೊಬರೋಣ ಅಂತ ಹೋಗ್ತಾ ಇದ್ವಿ. ನಮ್ಮ ಜೊತೆ ನಮ್ಮ ಅತ್ತೆ ಬರ್ತಾ ಇರಲಿಲ್ಲ, ಯಾಕಂದರೆ ಕೆಲಸ ಇತ್ತು. ಹಾಗಾಗಿ ನಮ್ಮ ಮಾವನ ತಂಗಿ ಅವರು ಕರ್ಕೊಂಡು ಹೋಗ್ತಾಯಿದ್ರು ನಮ್ಮನ್ನು. ಯಾಕಂದರೆ ನಮಗೂ ಕೂಡ ಸರಿಯಾಗಿ ದಾರಿ ಗೊತ್ತಿಲ್ಲ, ಹೊಲದ ದಾರಿ ಎಲ್ಲ. ಹಾಗಾಗಿ ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಿದ್ರು, ಕುರಿಗಳ ಹತ್ರ, ಮೇಕೆಗಳ ಹತ್ರ ಮತ್ತು ಕೋಳಿಗಳ ಹತ್ರ ಎಲ್ಲ. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳೋದಕ್ಕಾಗಿಲ್ಲ, ಕೆಲಸಗಳಿತ್ತು.
ನಿಧಾನ.
ಹಾಗಾಗಿ ನೋಡಿ, ಇದೆಲ್ಲ ಹೊಲ. ಹೊಲದಲ್ಲೆಲ್ಲ ತುಂಬ ಚೆನ್ನಾಗಿ ಓಡಾಡ್ಬೋದು, ತುಂಬ ಚೆನ್ನಾಗಿ ಆಟ ಆಡ್ತಾರೆ ಮಕ್ಕಳು. ನಾವು ಕೂಡ ಹಾಲಾಕಿ ಪೂಜೆ ಎಲ್ಲ ಮಾಡ್ಕೊಂಬಂದ್ವಿ. ನಮ್ಮ ಮಗ ಅಂತೂ ನನ್ನ ವೀಡಿಯೋ ಮಾಡೋ, ಪೂಜೆ ಮಾಡೋ ಅಂತ ಹೇಳಿದ್ದೀನಿ. ಅವನ ಮುಖ ಅವನೇ ವೀಡಿಯೋ ಮಾಡ್ಕೊಂಡಿದ್ದಾನೆ, ಶೂಟ್ ಮಾಡ್ಕೊಂಡಿದ್ದಾನೆ. ನಾವು ಕೂಡ ಮನೆ ಹತ್ರ ಬಂದ್ವಿ. ನಮ್ಮತ್ತೆ ಗರಿ ಕೀಳಿಸ್ತಾ ಇದ್ರು. ಗಣೇಶ ಕುಂಗ್ಸೋರು ಬಂದು ಕೇಳ್ತಾಯಿದ್ರು ಗರಿ ಬೇಕು ಅಂತ, ಹಾಗಾಗಿ ಕೀಳಿಸ್ಕೊಡ್ತಾ ಇತ್ತು. ನಮ್ಮ ಮನೆಯ ಮುದ್ದಾದ ಹೆಣ್ಣು ಮಕ್ಕಳಿಗೆ ಮಡಲಕ್ಕಿ ತುಂಬುವ ಶಾಸ್ತ್ರ ನಡೀತಾ ಇತ್ತು. ನಾನೇ ಶಾಸ್ತ್ರ ಮಾಡ್ತಾಯಿದ್ದೆ. ನನಗಂತೂ ತುಂಬಾ ಖುಷಿ ಆಗುತ್ತೆ ಈ ಥರ ಹೆಣ್ಮಕ್ಳು ಮನೆಗೆ ಬಂದು ಮಡ್ಲಕ್ಕಿ ತುಂಬುವ ಶಾಸ್ತ್ರ ಇರುತ್ತಲ್ಲ, ಹಾಗಾಗಿ ನನಗೆ ಈ ಥರ ಶಾಸ್ತ್ರ ಎಲ್ಲ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಇವ್ರು ಕೂಡ ತುಂಬಾ ಲೇಟ್ ಮಾಡಿದ್ರು ಬರೋದು, ಎಲ್ಲ ಗಡಿಬಿಡಿಯಲ್ಲಿ ಆಯಿತು. ಹೆಣ್ಮಕ್ಳು, ನಮ್ಮನೆ ಹೆಣ್ಮಕ್ಳು ಖುಷಿಯಾಗಿದ್ದು ಹೋಗಿದ್ದ ಮನೆಗೂ ಖುಷಿಯಾಗಿದ್ದರೆ ಇನ್ನೇನು ಬೇಕು ನಮಗೆ ಅಲ್ವಾ? ನನಗಂತೂ ತುಂಬಾ ಖುಷಿ ಆಯಿತು ಈ ಥರ ಎಲ್ಲ ಶಾಸ್ತ್ರ ಮಾಡಿ. ಬೇಗ ಬೇಗ ಎಲ್ಲ ಶಾಸ್ತ್ರ ಎಲ್ಲ ಮಾಡಿದೆ, ಯಾಕಂದರೆ 12 ಗಂಟೆ ಒಳಗಡೆ ಕಂಪ್ಲೀಟ್ ಆಗಬೇಕಿತ್ತು. ಆಮೇಲೆ ಟೈಮ್ ಚೆನ್ನಾಗಿರಲಿಲ್ಲ, ಹಾಗಾಗಿ ಅವ್ರು ಬಂದಿದ್ದೇ ಲೇಟಾಗಿತ್ತು. ಹಾಗಾಗಿ ಸೀರೆ ಎಲ್ಲ ಉಟ್ಕೊಂಡು ಲೇಟ್ ಆಯಿತು. ನಾನು ಕೂಡ ಎಲ್ಲ ಶಾಸ್ತ್ರ ಮಾಡಿ ಫೈನಲಾಗಿ ನಾವು ಅವ್ರ ಮನೆಗೆ ಹೊರಟ್ವಿ. ಯಾಕಂದರೆ ನಮ್ಮ ಅಣ್ಣಂಗೆ ಕೂಡ ನಾನು ರಾಖಿ ಕಟ್ಟಬೇಕಾಗಿತ್ತು, ನಮ್ಮ ನಾದಿನಿಯವರ ಯಜಮಾನ್ರಿಗೆ. ಹಾಗಾಗಿ ಪ್ರತಿ ವರ್ಷವೂ ನಾನು ಇದನ್ನು ಪಾಲಿಸ್ಕೊಂಬರ್ತಾಯಿದ್ದೀನಿ, ರಾಖಿ ಕಟ್ಟೋದನ್ನು ಅವ್ರಿಗೆ. ಹಾಗಾಗಿ ಅವ್ರು ಕೂಡ ಅವ್ರ ಅಣ್ಣಂಗೆ ರಾಖಿ ಕಟ್ಟಿದ್ರು ಅಲ್ಲೇ. ಅಣ್ಣಂದ್ರಿಗೆ ಎಷ್ಟು ಖುಷಿ ಆಗುತ್ತಲ್ಲ ತಂಗಿಯವರು ರಾಖಿ ಕಟ್ಟೋದು ಎಲ್ಲ ನೋಡೋದಕ್ಕೆ. ಅದೇ ಥರ ಜೋಬ್ಗೂ ಕತ್ರಿ ಬೀಳುತ್ತೆ ಅಲ್ವಾ? ಹೌದು, ಏನೂ ಮಾಡೋಕ್ಕಾಗಲ್ಲ, ಇದು ಶಾಸ್ತ್ರ. ನಾವು ಕಟ್ಟಿದಾಗ ಏನಾನ ಒಂದು ಕೊಡಲೇಬೇಕು ಅವ್ರ ಕಡೆಯಿಂದ ಗಿಫ್ಟ್ ಅಂತ. ಹಾಗಾಗಿ ನಾನು ಕೂಡ ರಾಖಿ ಕಟ್ಟಿ ಆರತಿ ಎಲ್ಲ ಮಾಡಿ ನಾವು ಕೂಡ ನಮ್ಮ ಅಮ್ಮ ಮನೆಗೆ ಹೊರಡಬೇಕಾಗಿತ್ತು. ಅಲ್ಲಿ ಕೂಡ ನಾನು ಕೂಡ ಅರ್ಶಿನ ಕುಂಕುಮ ಎಲ್ಲ ತೊಗೋಬೇಕಿತ್ತಲ್ವ ತವ್ರ ಮನೆಯಲ್ಲಿ. ನಮ್ಮಮ್ಮ ಕೂಡ ತುಂಬ ವೆಯ್ಟ್ ಮಾಡ್ತಾಯಿದ್ರು ಬೆಳಗ್ಗೆಯಿಂದನೇ. ನಾನು ಹೋಗೋದೇ ಸಾಯಂಕಾಲ ಆಗೋಗಿತ್ತು. ನಾನು ನಮ್ಮ ಅಣ್ಣಂಗೆಲ್ಲ ಇಲ್ಲಿ ರಾಖಿ ಕಟ್ಟಿ ವೆಯ್ಟ್ ಮಾಡಿ, ನಾನು ಪ್ರತಿ ವರ್ಷ ಕಟ್ಟೋದು 3 ಜನ ಅಣ್ಣಂದ್ರಿಗೆ. ಹಾಗಾಗಿ ಅವರು ಬ್ಯುಸಿ ಇರೋದ್ರಿಂದ ಅವ್ರು ಬರೋಕ್ಕಾಗಿಲ್ಲ, ಒಬ್ರಿಗೆ ಮಾತ್ರನೇ ಕಟ್ತಾಯಿದ್ದೀನಿ.
ನನಗೆ ತುಂಬಾ ರಾಖಿ ಕಟ್ಟೋದಂದ್ರೆ ತುಂಬಾ ಇಷ್ಟ, ಫಸ್ಟಿಂದನೂ ಚಿಕ್ಕ ವಯಸ್ಸಿಂದನೂ ಅಣ್ಣಂದ್ರಿಗೆ. ಯಾಕಂದರೆ ನನಗೆ ಅಣ್ಣ ಇಲ್ಲ, ತಮ್ಮ ಇರೋದು. ಅದೇ ತಮ್ಮನೇ ತುಂಬ ಚೆನ್ನಾಗಿ ನೋಡ್ಕೊತಾನೆ. ಇನ್ನೇ ಅಣ್ಣ ಯಾವತ್ತೂ ಅನಿಸುತ್ತೆ ಅಣ್ಣ ಬೇಕು ಅಂತ, ಏನು ಮಾಡೋದಕ್ಕಾಗಲ್ಲ, ದೇವ್ರು ಕೊಟ್ಟದ್ದು ತಗೋಬೇಕು. ಈ ಥರ ಅಣ್ಣಂದ್ರು ಸಿಕ್ಕರೆ ತುಂಬಾ ಖುಷಿ ಆಗುತ್ತೆ. ನಾನು ಆಶೀರ್ವಾದ ಎಲ್ಲ ತಗೊಂಡು ಸ್ವೀಟ್ ತಿನ್ನಿಸಿ ನಾನು ಕೂಡ ಹೊರಟೆ, ಹೋಗೋಣ ಅಮ್ಮ ಮನೆಗೆ ಅಂತ ನಾವು ಬಂದ್ವಿ. ನಾವು ಹೋಗಿದ ತಕ್ಷಣ ನೋಡಿ ನಮ್ಮ ತಮ್ಮ ಊಟ ಮಾಡ್ತಾಯಿದ್ದ, ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ರು. ಬೇಗ ಬೇಗ ನಿಂಗೂ ಮಾಡ್ತೀನಿ ಬಾ ಶಾಸ್ತ್ರ ಅಂತ ಕುಂಗಿಸ್ಕೊಂತು. ನಮ್ಮ ಅಕ್ಕ ಆಲ್ರೆಡಿ ಮಡ್ಲಕ್ಕಿ ತೊಗೊಂಡು ಅವ್ರ ಊರಿಗೆ ಹೊರಟೆ ಹೋಗಿದ್ಲು. ಸಾಯಂಕಾಲ ನಾವು ಮೀಟ್ ಆಗೋಕ್ಕೆ ಆಗಿಲ್ಲ ನಾನು ನಮ್ಮಕ್ಕ. ನಮ್ಮೂರಿಗೆ ಬಂದಮೇಲೆ ನಾವು ನಮ್ಮ ರೋಡ್ ಗಣೇಶನ ನೋಡದೆ ಹೋಗೋಕ್ಕಾಗುತ್ತಾ ಬೆಂಗಳೂರಿಗೆ? ಹಾಗಾಗಿ ನಮ್ಮ ರೋಡಿಗೆ ಹೋಗಿ ಬರೋಣ, ನಮ್ಮ ಏರಿಯಾದ ಗಣೇಶ ನೋಡ್ಕೊ ಬರೋಣ ಅಂತ ನಾವು ಹೋದ್ವಿ. ಆದರೆ ಅಲ್ಲೂ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂತ ಯಾರಿಗೂ ಗೊತ್ತೇ ಇಲ್ಲ ಅಂದ್ಕೊಂಡಿದ್ದೆ. ಆದರೆ ನನಗಿಂತೂ ಎಲ್ಲ ಫುಲ್ಲು ನೋಡಿದ್ದಾರೆ, ಯಾವ ಥರ ಟ್ರೀಟ್ ಮಾಡಿದ್ರು ನೀವೇ ನೋಡಿ ಏನಂತೀರ ಯಪ್ಪ. ನನಗಂತೂ ಆ್ಯಕ್ಚುಲಿ ಭಯನೇ ಆಗಿತ್ತು, ಯಾವ ಥರ ಅಂದ್ಕೊತಾರೋ ಏನೋ, ಏನು ಅಂದ್ಕೊತಾರೋ ಏನೋ ಅಂದ್ಕೊಂಡು ಹೋದೆ ಅಲ್ಲಿ ಗಣೇಶ ನೋಡ್ಕೊಂಡು ಮುಕ್ಕೊಂಡು ಬರೋಣ ಅಂತ. ಬಟ್ ಅಲ್ಲಿ ಹೋದ್ಮೇಲೆ ಆಗಿದ್ದೇ ಬೇರೆ, ನಾನು ಅಂದ್ಕೊಂಡು ಹೋಗಿದ್ದಕ್ಕಿಂತ ಬೇರೆ ಲೆವೆಲೇ ನನಗೆ ಟ್ರೀಟ್ ಮಾಡಿದ್ರು. ನಾವು ಇವತ್ತಂತೂ ಗಣೇಶ ಹಬ್ಬದ ದಿವಸ ಅಂತೂ ನಾವು ಹೋಗ್ಬೇಕಾದ್ರೆ ಮಳೆ ಬರ್ತಿತ್ತು ತುಂಬಾ, ಆದರೂ ಛತ್ರಿ ಹಿಡ್ಕೊಂಡು ಹಾಗೆ ಹೋದ್ವಿ. ಈ ಲೈಟ್ಸ್ ಎಲ್ಲ ನೋಡ್ಬೇಕಾದ್ರೆ ನಮಗೆ ಹಳೇದೆಲ್ಲ ಚಿಕ್ಕ ವಯಸ್ಸಿಂದು ಎಲ್ಲ ನೆನಪಾಗ್ತಾ ಇತ್ತು. ಯಾಕಂದರೆ ನಾವು ಅಷ್ಟು ಎಂಜಾಯ್ ಮಾಡಿದ್ವಿ ಚಿಕ್ಕ ವಯಸ್ಸಿಂದ ಗಣೇಶ ಹಬ್ಬನ. ಹಾಗಾಗಿ ನೋಡಿ ಯಾವ ಥರ ಟ್ರೀಟ್ ಮಾಡ್ತಾಯಿದ್ದಾರೆ
ಐತೆ, ಯಾರು ಸೈಲೆಂಟ್ ಆಗಿರ್ರಿ. ಇವ್ರು ಯಾರು ಯೂಟ್ಯೂಬ್ ಸ್ಟಾರ್ ಅಂತ ನಮ್ಮ ಮೇಲೆ ಸ್ಪಾನ್ಸರ್ಶಿಪ್ ಮಾಡಕ್ ಬಂದಿದ್ದಾರೆ. ಈ ವಿಡಿಯೋದಲ್ಲಿ ರೆಕಾರ್ಡ್ ಆಗ್ತಿದೆ, ರೆಕಾರ್ಡ್ ಮೂಲಕ. ಅಕ್ಕ ಫೋನ್ ಪೇ ಅವೈಲಬಲ್ ಇದೆ, ಅಕ್ಕ ಫೋನ್ ಪೇ ಅವೈಲಬಲ್ ಇದೆ. ಜಸ್ಟ್ ಒಂದು 5,000 ಸಾಕು, ಜಾಸ್ತಿ ಸಾಕಕ್ಕ ಸಾಕು ನಾಳೆ.
ನಮ್ಮಣ್ಣಂದರು ತಮ್ಮಂದರು ಈ ಥರ ಎಲ್ಲ ಮಾಡ್ಬೇಕಾದ್ರೆ ನನಗಂತೂ ಫನ್ನಾಗೆ ಅನ್ನಿಸ್ತಾ ಇತ್ತು. ಈ ಸರಿ ಅಂತೂ ಗಣೇಶ ಹಬ್ಬ ತುಂಬಾ ಎಂಜಾಯ್ ಮಾಡಿದ್ವಿ. ಕೊನೆ ಮೂಮೆಂಟಲ್ಲಿ ಈ ಥರ ಮೆಮೊರಿ ನಾನು ಮನೆಗೆ ತೊಗೊಂಡು ಹೋಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಫೈನಲಿ ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.